ಒಂದು ಕಾರ್ಯಕ್ರಮವನ್ನ, ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಆ ಸಂದರ್ಭದಲ್ಲಿ ಸುಮಾರು ನಾಲ್ಕೈದು ವಿಚಾರಗಳನ್ನ ನನ್ನ ಮೇಲೆ ಆಪಾದನೆ ಮಾಡ್ತಾರೆ. ಟೀಕೆ ಮಾಡೋದಕ್ಕೆ ಅವರಿಗೆ ಅವಕಾಶ ಇದೆ, ಮಾಡಲಿ, ನಾನು ಸ್ವಾಗತಿಸ್ತೀನಿ. ಆದರೆ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಟೀಕೆಯನ್ನ ನಾನು ಒಪ್ಕೊಳ್ಳೋದಿಲ್ಲ. ಒಪ್ಕೊಳ್ಳೋ ಜಾಯಮಾನ ನಂದು ಅಲ್ಲ. ನೀವು ಚೆನ್ನಾಗಿ ಮಾಧ್ಯಮ ಮಿತ್ರದ್ರಿ, ನೀವು ಕೇಳ್ಕೋಬೇಕು. ಸುಮಾರು ಮೂವತ್ತೈದು ಪ್ರತ್ಯೇಕ ಕಾಮಗಾರಿಗಳನ್ನ ಸುಮಾರು ಮುನ್ನೂರ ಮೂವತ್ತಾರು ಪಾಯಿಂಟ್ ಎಪ್ಪತ್ತಾರು ಕೋಟಿಗಳಲ್ಲಿ ಕೆಲಸವನ್ನ ಮಾಡಿದೀವಿ. ಅದಕ್ಕೆ ನನ್ನ ಹತ್ರ ಆಧಾರನೂ ಇದೆ, ಮಾಧ್ಯಮ ಮಿತ್ರರಿಗೆ ಕೊಡ್ತೀನಿ. ಇದ್ರಾಗ ಒಂದು ಸುಳ್ಳಾಗಿದ್ರೆ ನೀವು ಬಹಿರಂಗವಾಗಿ ಚರ್ಚೆ ಬರ್ಬೋದು. ಜೊತೆಗೆ ಇಲ್ಲಿ ಒಂದೆರಡು ನಿಮಗೆ ಉದಾಹರಣೆಯನ್ನು ಹೇಳಕ್ ಬಯಸ್ತೇನೆ. ಜಗಳೂರು ತಾಲೂಕ್ ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣ ಕಾಮಗಾರಿ ಬಜೆಟ್ನಲ್ಲಿ ಸ್ವತಃ ಮುಖ್ಯಮಂತ್ರಿಗಳ ಐವತ್ತು ಕೋಟಿ ಮೀಸಲಿಟ್ಟಿರೋದು ಇದು ಸುಳ್ಳ? ಆಯವ್ಯಯ ಬುಕ್ ನನ್ನ ಹತ್ರ ತಂದು ತೋರಿಸ್ತೀನಿ. ಅದೇ ರೀತಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಬಡಾವಣೆ ಎರಡನೇ ಹಂತ ಇಪ್ಪತ್ತು ಕೋಟಿ, ಬಗ್ಗೇನಹಳ್ಳಿ ಗ್ರಾಮದ ಹತ್ತಿರ ಅಲ್ಪಸಂಖ್ಯಾತರ ವಸತಿ ಶಾಲೆ ನಿರ್ಮಾಣ ಹದಿನಾರು ಕೋಟಿ, ಏಳು ಪಂಚಾಯತಿಗೆ ಕೆಕೆಆರ್ಡಿಬಿ ಅನುದಾನ ಇಪ್ಪತ್ತೆರಡು ಕೋಟಿ, ಏಳು ಪಂಚಾಯತಿ ಒಪ್ಪಿಗೆ ಡಿಎಂಎಫ್ ಫಂಡ್ ಹನ್ನೊಂದು ಕೋಟಿ, ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣ ಕಾಮಗಾರಿ ಇಪ್ಪತ್ತು ಕೋಟಿ. ಈಗಿದೆ ನೋಡಿ ಮಜಾ, ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಎರಡು ವರ್ಷ ಆಯ್ತು ನಾನು ಶಾಸಕನಾಗಿ. ನಾನು ಮೊಟ್ಟ ಮೊದಲ ಬಾರಿ ಕೈ ಹಾಕಿದ್ದು ಜೇನುಗೂಡಿಗೆ ಕೈ ಹಾಕಿದ್ದು. ಇಲ್ಲೇ ಒಬ್ಬ ಮಾಜಿ ಶಾಸಕರು ಕೂತಿದ್ದಾರೆ. ಅವರಾದ್ಮೇಲೆ ಇಬ್ಬರು ಶಾಸಕರು ಬಂದ್ರು. ಒಬ್ಬರು ಮೂರು ಬಾರಿ, ಮತ್ತೊಬ್ಬರು ಬಹುದೊಡ್ಡ ಜನದ ಆಶೀರ್ವಾದದ ಅಂತರದಿಂದ ಗೆದ್ರು. ಯಾಕ್ರಪ್ಪ ಸ್ವಾಮಿ ಮಾಡ್ಲಿಲ್ಲ? ನಾಗರಿಕತೆ ಗೊತ್ತಿದೆಯಾ ನಿಮಗೆ?
ಸ್ಟೇಟ್ ಹೈವೇ ಸಿಕ್ಸ್ಟಿ ಫೈವ್ ನ ಬೆಂಗಳೂರಿನ ಚಿಕ್ಕಪೇಟೆಗೆ ಹೋಲಿಕೆ ಮಾಡ್ತಿರಲ್ಲ, ಇದು ನಿಮ್ಮ ನಾಗರಿಕತೆ? ಯಾಕೆ ನಾನು ಶಾಸಕನಾಗಿರೋದು ನಿಮ್ಗೆ ಇಷ್ಟ ಆಗಲ್ವಾ? ಯಾಕೆ ನಾನು ಜವಾನ್ ಅಂತನ? ಆಪಾದನೆ ಮಾಡಬೇಕಾದ್ರೆ ಸತ್ಯಕ್ಕೆ ಹತ್ತಿರವಾದ ಆಪಾದನೆಯನ್ನು ಮಾಡಿ. ಮಿಸ್ಟರ್ ಮಾಜಿ ಶಾಸಕರಾದಂತ ರಾಜೇಶ್ ಅಣ್ಣವರೇ, ಈ ವೇದಿಕೆ ಮುಖಾಂತರ ನಿಮ್ಮನ್ನ ಕೇಳಕ್ ಬಯಸ್ತೀನಿ, ನಾನು ಮಾಡಿರೋ ತಪ್ಪಾದ್ರೇನು? ನಮ್ಮ ಹತ್ರ ಬಂದು ಅರವತ್ತೊಂಬತ್ತು ಹೊಡಿರಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀರಿ, ವರ್ತಕರಿಗೆ ನಲವತ್ತು ಹೊಡಿರಿ ಅಂತ ಹೇಳ್ತೀರಾ? ಏನ್ ಮಾಡ್ತಿದ್ರಿ ನಾಗರಿಕರನ್ನ ನೀವು? ಎರಡು ಹೆಣ ಬಿದ್ದು ನಿಮ್ಮ ಮನೆಯಲ್ಲಿ ಈ ಕಾರ್ಯಕ್ರಮ ಆಗಿದ್ರೆ ವರ್ತಕರನ್ನ ವಿಶ್ವಾಸಕ್ಕೆ ತಗೊಳ್ರಿ ಅಂತ ಹೇಳ್ತಾರೆ. ಹತ್ತು ಹಲವು ಬಾರಿ ವರ್ತಕರ ಸಭೆಯನ್ನು ಮಾಡಿದ್ದೇನೆ, ಕಾಲಿಗೆ ಬಿದ್ದಿದ್ದೀನಿ. ಯಾರಾದ್ರೂ ಸ್ಪಂದಿಸಿದ್ರ? ನೀನು ದೊಡ್ಡ ವಿದ್ಯಾವಂತ ಅಂತ ತಿಳ್ಕೊಂಡಿದ್ದೆ ರಾಜೇಶಣ್ಣ, ಇಂಥ ಕೀಳು ಮಟ್ಟದ ರಾಜಕೀಯಕ್ಕೆ ನೀನು ಎಳಿಬಾರದು. ನಿನ್ನ ಸೋಲಿನ ಹತಾಶೆ ನಿನ್ನ ಕಾಡ್ತಾ ಇದೆ. ಗುರುಸಿದ್ದನಗೌಡರು ಇಲ್ಲಿದ್ದಾರೆ, ರಾಮಣ್ಣರಿದ್ದಾರೆ. ಶಬಾಷ್, ನೀನು ಮಾಡಿದ ಕೆಲಸಕ್ಕೆ ನಾವು ಬೆನ್ ತಟ್ತೀವಿ, ಗೋ ಅಹೆಡ್ ಅಂತ ಹೇಳಿದ್ದಾರೆ. ಸ್ವತಃ ಅವರ ಬಿಲ್ಡಿಂಗ್ ಅನ್ನು ಇವತ್ತು ಬಿಟ್ಕೊಡ್ತಾ ಇದ್ದಾರೆ. ರಸ್ತೆ ಅಗಲೀಕರಣ ಆಗ್ಬಾರ್ದಾ? ಚಿಕ್ಕಪೇಟೆಗೆ ಹೋಲಿಕೆ ಮಾಡ್ತಿರಲ್ರಿ ಸ್ವಾಮಿ. ಮೂರು ಉಪಚುನಾವಣೆಯಲ್ಲಿ ಏನಾಯ್ತು ನಿಮ್ಮ ಬಂಡವಾಳ? ನಾನು ಕೇವಲ ಎಂಟುನೂರ ಎಪ್ಪತ್ನಾಲ್ಕು ಓಟಿನಿಂದ ಮಾತ್ರ ಗೆದ್ದಿದ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅಪಹಾಸ್ಯ ಮಾಡಿ ನಕ್ಕರು ನನ್ನ. ಕೇವಲ ಒಂದು ವರ್ಷದ ಅವಧಿಯಲ್ಲಿ ಇದೇ ಕ್ಷೇತ್ರದ ಜನ ಇಪ್ಪತ್ತೇಳು ಸಾವಿರ ಆಯ್ಕೆ ಮಾಡಿದ್ರೆ ಎಂಟುನೂರ ಎಪ್ಪತ್ನಾಲ್ಕರಿಂದ ಇರಬರರೆಲ್ಲ ಒಂದಾದ್ರು. ಮೊದಲ ಬಾರಿಗೆ ಮೂವತ್ತು ವರ್ಷಗಳ ಇತಿಹಾಸವನ್ನ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಆಯ್ಕೆ ಆಗದ್ರ ಮುಖಾಂತರ ಬ್ರೇಕ್ ಮಾಡಿದ್ವಿ. ಅಶ್ವಥ್ ರೆಡ್ಡಿ ಹಾಲ್ಸ್ವಾಮಿಯವರೆಲ್ಲ ತಗೊಂಡು ಬನ್ನಿ.
ವಿಧಾನಸೌಧ ಕಳಿಸಿದ್ದು ಬೇರೆ ಯಾರನ್ನಲ್ಲ, ಯಾವ ಪಕ್ಷ ಅಲ್ಲ, ಕಾಂಗ್ರೆಸ್ ಪಕ್ಷ. ಅದೇ ರಾಜೇಶ್ ಅವರು ಹದಿನಾರರಲ್ಲಿ ಗೆದ್ದು ಹೋಗಿದ್ದು ಬೇರೆ ಪಕ್ಷದಿಂದಲ್ಲ, ಕಾಂಗ್ರೆಸ್ ಪಕ್ಷದಿಂದ. ಎದೆ ಮುಟ್ಟಿ ಹೇಳ್ತಾರೆ ಅವರು ಮೂರ್ ಸಾವಿರ ಕೋಟಿ ತಂದೆ ಅಂತ. ಕೊಟ್ಟದ್ದು ಬೇರೆ ಪಕ್ಷ ಅಲ್ಲ, ಕೊಟ್ಟಿದ್ದು ಬೇರೆ ಮುಖ್ಯಮಂತ್ರಿ ಅಲ್ಲ, ಸಿದ್ದರಾಮಯ್ಯ ಅವರೇ. ಹದ್ಮೂರರಲ್ಲಿ ಅವ್ರು ಗೆಲ್ಬೇಕಾದ್ರೆ ನಂದು ಒಂದು ಓಟ್ ಅದಕ್ಕಿದೆ. ಆರೋಗ್ಯಕರವಾಗಿರ್ತಕ್ಕಂಥ ಟಿಪ್ಪಣಿ, ಟೀಕೆ ಟಿಪ್ಪಣಿ ಮಾಡಿ ನಾನು ಸ್ವಾಗತಿಸ್ತೀನಿ. ನಾನು ಕ್ಷುಲ್ಲಕ ರಾಜನಕ್ಕೆ ಹೋಗಲ್ಲ. ನಾನು ಬಹಿರಂಗವಾಗಿ ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ. ಯಾಕೆ ನಾನು ಎಂ ಎಲ್ ಎ ಆಗಿರೋದು ನಿಮ್ಗಿಷ್ಟ? ಏನ್ ಹೇಳ್ತದೆ ಡೆಮೋಕ್ರಸಿ? ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ. ಇದೇ ರಾಜಕೀಯನ? ಹಾಗಾದ್ರೆ ನೀನು ರಾಜಕೀಯ ನಿವೃತ್ತಿ ಹೊಂದು. ನನಗಿನ್ನು ಮೂರು ವರ್ಷ ತೀರ ನನ್ನ ರಾಜೀನಾಮೆ ನಿನ್ನ ಕೈ ಕೊಡ್ತೀನಿ. ಸ್ವಾರ್ಥಕ್ಕೆ ಮಾತಾಡೋದು, ಮಕ್ಕಳ ಬಗ್ಗೆ ಮಾತಾಡೋದು, ಮನೆ ಬಗ್ಗೆ ಮಾತಾಡೋದು.